ಈ ಶಿವಮೊಗ್ಗದಲ್ಲಿ ಬ್ಲಡ್ ಬ್ಯಾಂಕ್ ಅಂದ್ರೆ ನಮ್ಮ ರೋಟರಿ ಮಿಡ್ ಟೌನ್. ಇದರಿಂದ ಏನಂತಂದ್ರೆ ಪ್ರತಿಯೊಬ್ಬರಿಗೂ ಅವಶ್ಯಕವಾದಂತ ಒಂದು ರಕ್ತವನ್ನ ಕೊಡೋದು ಅನ್ನೋದನ್ನ ಮಾಡ್ತಾ ಇದ್ದೇವೆ. ಈ ತರದ ಕಾರ್ಯಕ್ರಮಗಳನ್ನ ರೋಟರಿ ಮಾಡ್ತಾ ಇದೆ. ಆ ರೋಟರಿಯಿಂದ ಸಾರ್ವಜನಿಕರಿಗೆ, ರೋಟರಿ ಅಂದ್ರೆ ಒಂದು ಸೇವಾ ಕಾರ್ಯಕ್ರಮ ಮಾಡ್ತಾರಪ್ಪ ಅನ್ನೋ ಒಂದು ಭಾವನೆ ಇದೆ. ಈ ಒಂಥರ ಪಬ್ಲಿಕ್ ಇಮೇಜ್ ಅನ್ನ ರೋಟರಿ ಪ್ರಪೋಸ್ ಪ್ರಚಾರ ಮಾಡ್ತಾ ಇದೆ, ಇದು ತಿಳಿಸ್ತಾ ಇದೆ ಅಂತ ಹೇಳ್ತಾ, ಮತ್ತು ನಮ್ಮ ಹರ್ಷ ಕಾಮತ್ರು ಉತ್ಸಾಹಿ ಯುವಕ. ನಾನು ಚಿಕ್ಕ ಹುಡುಗನಿಂದ ನೋಡ್ತಾ, ಯಾಕೆಂದ್ರೆ ಭಾಸ್ಕರ್ ನಾವು ಕಳೆದ 30-50 ವರ್ಷದಿಂದಲೂ ಪರಿಚಯ. ಚಿಕ್ಕ ಹುಡುಗ ಇದ್ದಾಗ ಶಿವಮೊಗ್ಗಕ್ಕೆ ಬಂದವನು ಅಲ್ಲಿಂದ, ಇಲ್ಲಿ ಕುಂದಾಪುರ ತಾಲೂಕಿನಿಂದ ನೋಡ್ತೇವೆ. ಬೆಳೆದಿದ್ದಾನೆ, ಉತ್ಸಾಹ ಇದೆ, ಶಕ್ತಿ ಇದೆ, ಸಾಮರ್ಥ್ಯ ಇದೆ, ಅಂಡ್ ಬಯಕೆ ಇದೆ. ಒಂದು ದೊಡ್ಡದ ಪ್ರಮಾಣದಲ್ಲಿ ಕ್ಲಬ್ ಅನ್ನು ನಡೆಸ್ಬೇಕು ಅಂತಿದ್ದಾನೆ. ಬಹುಶಃ ಆ ದೇವರ ಆರೋಗ್ಯ ಎಲ್ಲ ಕೊಟ್ಟು ಮಾಡೋ ಕೆಲಸಗಳೆಲ್ಲ ಸಮಾಜಕ್ಕೆ ಹಿತವಾಗಿ, ಉಪಯೋಗವಾಗಿ, ಅನುಕೂಲವಾಗಿರ್ಲಿ ಅಂತ ಹೇಳ್ತಾ, ಅದನ್ನು ಮಾಡಿದ ಕೆಲಸವನ್ನ ಮಾಧ್ಯಮ ಮಿತ್ರರು ಸಾರ್ವಜನಿಕ ನಾವು ತಿಳಿಸುವಂತ ಪ್ರಯತ್ನ ಮಾಡ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾಳೆ ಸಂಜೆ ನಮ್ಮ ರೋಟರಿಯ ಗವರ್ನರ್ ಆಗಿರುವಂಥ ಕೆ ಪಾಲಾಕ್ಷರವರು ಒಂದು ಕಾರ್ಯಕ್ರಮದ ಪ್ರಾಜೆಕ್ಟ್ ಅನ್ನ ಅನಾವರಣ ಮಾಡ್ತಾ ಇದ್ದೀವಿ, ಯೋಜನೆಯನ್ನು. ಇಡೀ ವರ್ಷ ನಾವು ಗೋ ವರ್ಷ ಅಂತ ಅದನ್ನ ಹೆಸರು ಕೊಟ್ಟಿದ್ದೀವಿ. ಗೋ ಒಂದು ಪ್ರಾಣಿ ಅಲ್ಲ, ಅದು ದೇಶದ ಪ್ರಾಣ ಎನ್ನುವ ಒಂದು ಟ್ಯಾಗ್ಲೈನ್ ಮೂಲಕ ನಾವು ಪ್ರಾರಂಭಿಸ್ತಾ ಇದ್ದೀವಿ. ಈ ಗೋ ವರ್ಷ ಪ್ರಾಜೆಕ್ಟ್ ಯಾವ ತರ ಇರುತ್ತೆ? ನಾಳೆ ಸಾಂಕೇತಿಕವಾಗಿ 5 ಗೋಗಳನ್ನ ಬಡವರಿಗೆ ಕೊಡುವಂತಹ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಸರಿಸುಮಾರು 100 ಗೋಗಳ ಒಂದು ಈ ಪ್ರಾಜೆಕ್ಟ್ ಅನ್ನ ಈಗ ಆಲ್ರೆಡಿ ನಾವು ಅದನ್ನ ಕರಡು ಇದನ್ನ ರೆಡಿ ಮಾಡಿದ್ದೀವಿ. ಆ ಗೋವರ್ಷ ಪ್ರಾಜೆಕ್ಟ್ ನಾಳೆ ಅನಾವರಣದ ಬಗ್ಗೆ ಮಾಹಿತಿಯನ್ನ ಕಮ್ಯುನಿಟಿ ಡೈರೆಕ್ಟರ್ ಆಗಿರುವಂತಹ ಭಾಸ್ಕರ್ ಶೆಟ್ಟರ್ ಅವರು ಕೊಡಬೇಕಾಗಿ ಕೇಳ್ಕೊಳ್ತಾರೆ.
ನಡೀತಾ ಇದೆ. ಈ ವರ್ಷ ನಾವು ಇಡೀ ವರ್ಷದಲ್ಲಿ ಸುಮಾರು 100 ಹಸುಗಳನ್ನ ಫಲಾನುಭವಿಗಳಿಗೆ ಕೊಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಇದು ನಾವು ರೋಟರಿಯಿಂದ ಕೆಲವು ಕಾಂಟ್ರಿಬ್ಯೂಷನ್ ಮತ್ತೆ ಕೆಲವು ಡೋನರ್ಸ್ ಇಂದ ತಗೊಳ್ತಾ ಇದ್ದೀವಿ. ಮತ್ತೆ ಅವರಿಂದಲೂ ಒಂದು ಪಾರ್ಟ್ ಅನ್ನ ಫಲಾನುಭವಿಗಳಿಂದ, ಯಾಕಂತ ಹೇಳಿದ್ರೆ ಅವರಿಗೂ ಅದ್ರ ಜವಾಬ್ದಾರಿ ಇರ್ಬೇಕು ಅಂತ ಹೇಳಿ ಅವರಿಂದಲೂ ಒಂದು ಫಲಾನುಭವಿಗಳಿಂದಲೂ ಒಂದು ಪಾರ್ಟ್, ಮೂರನೇ ಒಂದು ಪಾರ್ಟ್ ಅನ್ನ ಅವರಿಂದಲೂ ಕಲೆಕ್ಟ್ ಮಾಡ್ತೀವಿ. ಮತ್ತೆ
ಸರ್, 35 ಕಿಲೋಮೀಟರ್ ಶಿವಮೊಗ್ಗದಿಂದ ಗ್ರಾಮಾಂತರದಲ್ಲಿ ಅದಕ್ಕೊಂದು ಸ್ಲಿಪ್ಪು ಇದೆ. ಒಂದು BPL card ಇರಬೇಕು, ಆಮೇಲೆ ಅರ್ಧ ಎಕರೆನಾದ್ರೂ ಅವ್ರ ಕುಟುಂಬದಲ್ಲಿ ಒಂದು ಜಮೀನ್ ಇರ್ಬೇಕಾಗತ್ತೆ, ಒಂದು ಮೇಯಿಸ್ಲಿಕ್ಕೆ ಮತ್ತೆಲ್ಲ ಒಣ ಹುಲ್ಲು ಹಾಕ್ಲಿಕ್ಕೆ ಆಗಲ್ಲ ಅಂತ ಹೇಳಿ. ಅದಕ್ಕೊಂದು ತಂಡ ನಮ್ಮ ಡಾಕ್ಟ್ರು ಮತ್ತೆ ರೈತರ ಕೂಡ್ಲಿ ಮಂಜಣ್ಣ ಅಂತ ಒಂದು ರೈತರದೊಂದು ತಂಡನೂ ಕೂಡ ಸೇರಿಸ್ಕೊಂಡಿದ್ದೀವಿ, ಅವ್ರಿಗೆ ದನದ ಮಂಜಣ್ಣ ಅಂತ ಹೇಳಿ. ಆಕ್ಚುಲಿ ನಾವು ಮಲ್ನಾಡ್ ಗಿಡ್ಡ ಅಂತ ಬಂತು, ಅದು ಅರ್ಧ ಲೀಟರ್ ಹಾಲು ರೈತರಿಗೆ ಅನುಕೂಲ ಆಗಲ್ಲ ಅಂತ ಹೇಳಿ HF1 cross CR ಅಂತ, ಇದು ಉಡುಪಿಯ ನೀಲಾವರದಲ್ಲಿ ಇದನ್ನ ಒಂದು ನಾವು ಸಂಪರ್ಕ ಮಾಡಿದ್ವಿ, ಅವ್ರು ನಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾರ್ಕೆಟ್ ಅಲ್ಲಿ ನಮಗ್ ತಿಳಿದ ಹಾಗೆ 45,000ರಿಂದ 50,000 ತನಕ ಅದಕ್ಕೆ ಬೆಲೆ ಇದೆ. ನಮಗೆ ಒಂದು ಡಿಸ್ಕೌಂಟ್ ಆ ರೇಖದಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಾವು ಮಾಡ್ತಾ ಇರುವಂತ ಪ್ರಾಥಮಿಕ 25 ದನಗಳು ಏನಿದೆ, 30,000 ಒಂದು ದನಕ್ಕೆ ನಮಗ್ ಬರ್ತಾ ಇರೋದು. 10,000 ನಾವು ರೋಟರಿಯಿಂದ, 10,000 ಫಲಾನುಭವಿಗಳಿಂದ ಅಂದ್ರೆ ಬೆನಿಫಿಷರಿಯಿಂದ, ಇನ್ನು 10,000 ಸ್ಪಾನ್ಸರ್ ಸಿಕ್ಕಿದ್ದಾರೆ. ಇದು ಹೌದು, ನೀವು ಹೇಳ್ದಾಗೆ ತುಂಬಾ ನಮಗೆ ಹಾಲಿಂದು ಈಗ ಅವ್ರು ಹೇಳಿರೋ ಅಷ್ಟೇ ಲೀಟರ್ ಹಾಲಿಲ್ ಕೊಡ್ತಾ ಇದೆಯಾ ಇಲ್ಲ ಅಂತ ಚೆಕ್ ಮಾಡೋದು ಹೇಗೆ, ಮಾನದಂಡ ಹೇಗೆ, ಅವ್ರು ಹೇಳಿರ್ತಾರೆ ನಮ್ಗೆ ಟೆಸ್ಟಿಂಗ್ ಹೇಗೆ, ಇದಕ್ಕೊಂದು ತಂಡ ಮಾಡಿದ್ವಿ. ನಮಗೆ ಬೆಳಿಗ್ಗೆ ಸಂಜೆ ಒಟ್ಟು ಒಂದು 8 ಲೀಟರ್ ಹಾಲು ಕೊಡೋ ರೀತಿಲಿ HF cross 1 ಅಂತ ಹೇಳಿ ನಮ್ಮಲ್ಲಿ ಒಬ್ಬರು ಪರಿಣಿತ ಡಾಕ್ಟರ್ ಇದ್ದಾರೆ, ಅವರು ಅದನ್ನ ವೆರಿಫೈ ಮಾಡಿ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಅದಕ್ಕೊಂದು ಇನ್ಸೂರೆನ್ಸ್ ಕೂಡ ಬೇರೆ ಯಾವ್ದಕ್ಕೂ ಅಂತಲ್ಲ, ಸಾಂಕ್ರಾಮಿಕ ರೋಗಕ್ಕೆ ಅದಕ್ಕೊಂದು ಕಂಪನಿ ಜೊತೆ ICS Lombard ಜೊತೆಗೆ ಅವರು ಪೂರ್ತಿ ಹಣ ಕೊಡೋದಿಲ್ಲ. ನಮ್ಮ ಅದು ಅವ್ರದ್ದು ಆ HF1 ಗ್ರೇಡಿಗೆ ಅವ್ರದ್ದು ಅಪ್ರೂವಲ್ ಇರೋ 25,000 ಏನಿದೆ ಅದು ಕೆಲವು ಪಟ್ಟಿ ಇದೆ, ಎಲ್ಲದಕ್ಕೂ ಬರೋದಿಲ್ಲ. ಏನು ಸಾಂಕ್ರಾಮಿಕ ರೋಗ ಮತ್ತು ಕೆಲವು ಬಂದಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಇದಕ್ಕೊಂದು ಗೋ ಯೋಜನೆ ಅಂತ ಒಂದು ಆ್ಯಪ್ ಸರ್ ಅದು. ಅದನ್ನ ಏನ್ ಮಾಡಿದೀವಿ ಅಂತಂದ್ರೆ ಆ ಫೋಟೋ ಪ್ರತಿ ತಿಂಗಳು ಆ ಗೋ ಜೊತೆಗೆ ಒಂದು ಫೋಟೋ ಇರ್ಬೇಕು, ಮತ್ತೆ ಆ ಹಾಲಿನ ಡೈರಿ ಹಾಕಿರ್ಬೇಕಾದ್ರೆ ಒಂದು ಪಟ್ಟಿ ಕೊಡ್ತಾರೆ ಹಾಲಿನ ಡೈರಿದು, ಆ ಪಟ್ಟಿ ಅದ್ರಲ್ಲಿ ಎಂಟ್ರಿ ಮಾಡ್ಲಿಕ್ಕೆ ಅಲ್ಲಲ್ಲಿ ನಮ್ದೊಂದು ತಂಡ ವರ್ಕ್ ಮಾಡುತ್ತೆ. ಇನ್ನೂ ಸಾಧಕ ಬಾಧಕಗಳು ಮುಂದೆ ನಮ್ದು ಕೊಟ್ಟಾದ್ಮೇಲೆ ಮತ್ತೆ ಏನ್ ಬರುತ್ತೆ ನೋಡಿ ನಾವು ಇದ್ ಮಾಡ್ತೀವಿ ಸರ್. ಹಾಗೆ ಈ ಗೋವರ್ಷ ಯೋಜನೆಗೆ ನಮ್ಗೆ ಪೂರಕವಾಗಿ ನಿಂತವರು ನಮ್ಮ ಮೆಂಬರು ಮತ್ತೆ ಸಹಕಾರ ಕೊಟ್ಟವರು ಮೋಹನ್ ಬಾಳೆಕಾಯಿ ಅವರು. ಈ ಸಂದರ್ಭದಲ್ಲಿ ಅವ್ರನ್ನ ಗುರುತಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲೇ ಇದ್ದಾರೆ, ದಯವಿಟ್ಟು ಮೋಹನ್ ಇರ್ಲಿ. ಹಾಗೆ ಇಡೀ ವರ್ಷ ನಾವು ರಕ್ಷಕನಿಗೆ ರಕ್ಷೆ ಅಂತಂದ್ರೆ ಒಂದು ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತಿರ್ಬೋದು, ಮೈಸೂರ್ ಹತ್ರ ಒಂದು ಸಾಲಿಗ್ರಾಮ ಗ್ರಾಮದಲ್ಲಿ ಒಬ್ಬ ಟ್ರಾಫಿಕ್ ಪೊಲೀಸ್ನವರಿಗೆ ಎರಡೂ ಲೈಟ್ ಅಪೋಸಿಟ್ ಬಂದಾಗ ಅವ್ನು ನಿಂತಿರೋದು ಗೊತ್ತಾಗ್ಲಿಲ್ಲ. ಆ ತರದಲ್ಲಿ ಮೊನ್ನೆ ನಾವು ಅಂದ್ರೆ ಡಿಪಾರ್ಟ್ಮೆಂಟ್ ಕೇಳಿದಾಗ ನೀವು ರೇಡಿಯಂ ಜಾಕೆಟ್ ಎಲ್ಲರೂ ಕೊಡ್ತಾರೆ, ಅದ್ರಲ್ಲಿ ಒಂದು ಪರ್ಟಿಕ್ಯುಲರ್ ಅವರೇ ಒಂದು ಕೋಡ್ ಕೊಟ್ಟಿದ್ದಾರೆ, ಅದನ್ನ ನೀವು ಸಪ್ಲೈ ಮಾಡಿದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ. ಅದೊಂದು ಕಾರ್ಯಕ್ರಮ ಇಟ್ಕೊಂಡಿದೀವಿ. ಇನ್ನೊಂದು ಜ್ಞಾನಪಥ ಅಂತ ಹೇಳಿ, ಅಂದ್ರೆ ಮಕ್ಕಳಿಗೆ ಎಲ್ಲೆಲ್ಲಿ ಸ್ಕೂಲಿಗೆ ಬೇಕು, DDP ಅವರಿಗೆ ಕೇಳಿ ಯಾವ್ಯಾವ ಗೌರ್ಮೆಂಟ್ ಶಾಲೆಗಳಲ್ಲಿ ಡೆಸ್ಕ್ ಬೇಕು, ಅದು ಕಂಟಿನ್ಯೂ ಪ್ರೋಸೆಸ್. ಇದೇನು ಇದು ಒಂದು ವರ್ಷ ಅಂತಲ್ಲ, ಮೊದ್ಲಿಂದನೂ ರೋಟರಿ ನಡ್ಸ್ಕೊಂಡ್ ಬರ್ತಾ ಇದೆ, ನಾವು ಅದನ್ನ ಮುಂದುವರಿಸ್ತಾ ಇದೀವಿ ಜ್ಞಾನಪಥ ಅಂತ ಹೇಳಿ. ಇನ್ನೊಂದು ಶ್ರವಣ ಸ್ಪರ್ಶ ಅಂತಂದ್ರೆ ಕಿವಿ ಕೇಳದೇ ಇರೋ ಮಕ್ಕಳು, ಡೆಮ್ ಅಂಡ್ ಡೆಫ್ ಮಕ್ಳು ಏನಿರ್ತಾರೆ ಅವರಿಗೊಂದು ಇಯರಿಂಗ್ ಏಡ್ ಮಿಷಿನ್ ಕೊಡುವಂತ ಕಾರ್ಯಕ್ರಮ. ಹಾಗೆ ವಿಶೇಷವಾಗಿ ಇದೊಂದು ಸುವರ್ಣ ಸಿಂಚನ ಅಂತಂದ್ರೆ ಈ ಸ್ವರ್ಣ ಪ್ರಾಶನ ಅಂತ ಕರೀತಾರೆ. ಸುವರ್ಣ ಸ್ವರ್ಣ ಪ್ರಾಶನ ಅಂತಂದ್ರೆ ಈ ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ ದಿನ ಕೊಡುವಂಥದ್ದು. ಅದೊಂದಿಷ್ಟು ಗೌರ್ಮೆಂಟ್ ಶಾಲೆಗೆ ಒಬ್ರು ಸ್ಪಾನ್ಸರ್ ಬಂದಿದ್ದಾರೆ, ಮಾಡ್ತೀವಿ ಅಂತ. ಈ ತರದೊಂದು ಯೋಜನೆಗಳನ್ನ ಹಮ್ಮಿಕೊಂಡಿದೀವಿ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಆತ್ಮೀಯ ಸ್ನೇಹಿತರೆ, ಈ ವರ್ಷ ನಮಗೆ ಕೊಟ್ಟಂತ ಟ್ರೈನಿಂಗ್ ಅಲ್ಲಿ ಹೇಳಿರೋದು, ಒಂದು ಸರ್ವೆ ಮಾಡಿದಾಗ 40 ವರ್ಷದ ಕೆಳಗಿನ ರೋಟರಿಗೆ ಬರ್ತಾ ಇಲ್ಲ, ಸ್ವಲ್ಪ ಸೀನಿಯರ್ ಮೋಸ್ಟ್. ಆಮೇಲೆ ಎರಡನೇದಾಗಿ ರೋಟರಿ ಅಂತಂದ್ರೆ ಸಮಾಜಮುಖಿಯಾಗಿ ನೀವು ಮಾಡ್ತಾ ಇದ್ದೀರಿ, ಜನರ ಜೊತೆಗೆ ಸೇರ್ತಾ ಇಲ್ಲ ಅನ್ನೋ ಒಂದು ಸರ್ವೆ ಬಂದಿದೆ. ಹಾಗಾಗಿ ಪಬ್ಲಿಕ್ ಇಮೇಜಿಗೆ ತುಂಬಾ ಆದ್ಯತೆ ಕೊಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಎಸ್ಪೆಷಲಿ ರೋಟರಿ ಕ್ಲಬ್ ಮಿಡ್ ಟೌನ್ ಅನ್ನ 3182 ಅಂತ ಬರುತ್ತೆ. ಅಂದ್ರೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ, ಅಂದ್ರೆ ರೆವಿನ್ಯೂ ಜಿಲ್ಲೆ ಮೂರು ಜಿಲ್ಲೆ ಒಳಗಡೆ, ನಮ್ದು ರೋಟರಿ ನಾಲ್ಕು ಜಿಲ್ಲೆ ಒಳಗಡೆ ರೋಟರಿ ಕ್ಲಬ್ ಮಿಡ್ ಟೌನ್ ಅನ್ನ ಒಂದು ಪಬ್ಲಿಕ್ ಇಮೇಜ್ ಕ್ಲಬ್ ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಇದೆಲ್ಲದಕ್ಕೂ ನಿಮ್ಗೆ.